ಎಲ್ಲಿ ನೋಡಿದರಲ್ಲಿ ಅನ್ನಛತ್ರಗಳು, ದಾಸೋಹದ ಮನೆಗಳು, ತಮ್ಮ ತಮ್ಮ ಶಕ್ತ್ಯಾನುಸಾರ ಭಕ್ತ್ಯಾನುಸಾರ ಭಕ್ತಾದಿಗಳು ಅನ್ನ ಸಂತರ್ಪಣೆಯನ್ನ ನಿನ್ನೆ ರಾತ್ರಿಯಿಂದ ಹಿಡಿದು ಈ ಸಮಯದವರೆಗೂ ಕೂಡ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಅಂದ್ರೆ ಅಂದು ಶರಣಪ್ಪನವರು ಮಾಡಿರುವಂತ ಅನ್ನ ದಾಸೋಹದ ಮಹಿಮೆ ಇವತ್ತಿಗೂ ಕೂಡ ಈ ನೆಲದೊಳಗೆ ನಡೆದದೆ ಅಂದ್ರೆ ಅದು ಶರಣಪ್ಪನವರ ಶಕ್ತಿಯ ಪವಾಡ ಅನ್ನುವುದನ್ನ ನಾವ್ಯಾರೂ ಕೂಡ ಮರೀಬಾರ್ದು. ಶರಣರಿಗೆ ಅಂತ ಶಕ್ತಿ ಇರ್ತದೆ. ಅದಕ್ಕಾಗಿಯೇ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಶರಣರು ಎಷ್ಟು ದೊಡ್ಡವರು ಅನ್ನುವುದನ್ನ ಒಂದು ವಚನದಲ್ಲಿ ಹೇಳ್ತಾರೆ. ಕಾಮಿಸಿದ್ದಲ್ಲದೆ ಕೊಡದು ಕಾಮಧೇನು, ಕಲ್ಪಿಸಿದ್ದಲ್ಲದೆ ಕೊಡದು ಕಲ್ಪವೃಕ್ಷ, ಚಿಂತಿಸಿದ್ದಲ್ಲದೆ ಕೊಡದು ಚಿಂತಾಮಣಿ, ಭಾವಿಸಿದ್ದಲ್ಲದೆ ಕೊಡನು ಶಿವನು. ನಾಲ್ಕು ಮಾತು ಹೇಳ್ತಾರವರು ನೋಡಿ. ಒಂದು ಕಡೆ ಕಲ್ಪವೃಕ್ಷದ ಬಗ್ಗೆ ಹೇಳ್ತಾರೆ, ಕಾಮಧೇನುವಿನ ಬಗ್ಗೆ ಹೇಳ್ತಾರೆ, ಚಿಂತಾಮಣಿಯ ಬಗ್ಗೆ ಹೇಳ್ತಾರೆ. ಇವೆಲ್ಲ ಪುರಾಣದ ಇತಿಹಾಸದಲ್ಲಿ ದೇವಲೋಕದ ವಿಶೇಷವಾಗಿರುವಂಥ ಪರುಷ ಶಕ್ತಿಯನ್ನು ಪಡೆದಿರುವಂಥ ಅಪರೂಪದ ವಸ್ತುಗಳು ಇವು. ನೋಡಿ, ಕಾಮಿಸಿದ್ದಲ್ಲದೆ ಕೊಡದು ಕಾಮಧೇನು. ಧೇನು ಅಂದ್ರೆ ಆಕಳು. ಎಲ್ಲರ ಮನೆಗಳಲ್ಲಿನೂ ಆಕಳ ಇದ್ದಾವೆ, ಆದರೆ ಎಲ್ಲ ಆಕಳುಗಳು ಕೂಡ ಕಾಮಧೇನು ಅಲ್ಲ. ಅದು ದೇವಲೋಕದ ಆಕಳು, ಅದಕ್ಕೆ ಕಾಮಧೇನು ಅಂತ ಕರೀತಾರೆ. ನೋಡಿ, ಇತಿಹಾಸದಲ್ಲಿ ಜಮದಗ್ನಿ ಮಹರ್ಷಿಗಳು ತಮ್ಮ ತಪಸ್ಸಿನ ಬಲದಿಂದ ಅಂದು ದೇವಲೋಕದ ಕಾಮಧೇನುವನ್ನ ತಮ್ಮ ಆಶ್ರಮದೊಳಗೆ ತಂದು ಅದನ್ನು ಕಟ್ಟಿಕೊಂಡಿದ್ರು. ಆ ಕಾಮಧೇನುವಿನ ಮೂಲಕ ಯಾರೇ ಅತಿಥಿಗಳು ಬರಲಿ, ಅಭ್ಯಾಗತಗರು ಬರಲಿ, ಬಂದವರಿಗೆಲ್ಲ ಜಮದಗ್ನಿ ಮಹರ್ಷಿಗಳು ಕಾಮಧೇನುವಿನ ಮುಂದೆ ಹೋಗಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡ್ರ ಅವ್ರು ಏನು ಬಯಸ್ತಾರ ಅದೆಲ್ಲದನ್ನು ಕೂಡ ಕಾಮಧೇನು ಕೊಡ್ತಿತ್ತು. ಆ ಪಡೆದುಕೊಂಡು ಬಂದಿರುವಂತಹ ಪಡಿಪದಾರ್ಥಗಳನ್ನ ಅತಿಥಿಗಳಿಗೆ ನೀಡಿ ಅತಿಥಿ ದೇವೋಭವ ಅನ್ನುವಂಥ ಸೇವೆಯನ್ನ ಜಮದಗ್ನಿ ಮಹರ್ಷಿಗಳು ಮಾಡಿರುವಂಥ ಪುರಾಣದ ಇತಿಹಾಸ ಒಂದು ಕಡೆ ಇದೆ.
ನೋಡಿ, ಆ ಕಾಮಧೇನುವನ್ನ ಪಡ್ಕೋಬೇಕು ಅನ್ನುವ ಸಲುವಾಗಿನೇ ಕಾರ್ತಿವೀರ್ಯಾನು ಅರ್ಜುನ ಅನ್ನುವಂಥವನು ಆ ಯೋಗಿಯ ಜೊತೆಯಲ್ಲಿ ಗಲಾಟೆಯನ್ನ ಮಾಡಿದ ಅನ್ನುವಂಥ ಪುರಾಣದ ಇತಿಹಾಸವೂ ಕೂಡ ಒಂದು ಕಡೆ ಇದೆ. ಇರ್ಲಿ, ಅದು ದೇವಲೋಕದ ಕಾಮಧೇನು. ಕಾಮಿಸಿದ್ದನ್ನ ಕೊಡ್ತಿತ್ತು, ಬಯಸಿದ್ದನ್ನ ಕೊಡ್ತಿತ್ತು. ಕಲ್ಪಿಸಿದ್ದಲ್ಲದೆ ಕೊಡದು ಕಲ್ಪವೃಕ್ಷ. ಅದು ದೇವಲೋಕದ ವೃಕ್ಷ. ಕಲ್ಪವೃಕ್ಷದ ಕೆಳಗೆ ನಿಂತುಕೊಂಡು ಏನು ಕಲ್ಪನೆ ಮಾಡಿಕೊಂಡ್ರೂ ಕೂಡ ಅದು ಕೊಡ್ತಿತ್ತು. ಬಹಳ ವಿಶೇಷ ಅದು. ಇವತ್ತಿನ ಕಾಲದೊಳಗ ಕಲಿಯುಗದಲ್ಲಿ ನಮ್ಮ ಮನೆಗಳ ಮುಂದೆ ನಮ್ಮ ತೋಟದಲ್ಲಿರುವಂಥ ಕಲ್ಪವೃಕ್ಷ ಯಾವುದು ಅಂದ್ರೆ ತೆಂಗಿನ ಮರವೇ ಇವತ್ತಿನ ಕಾಲದ ಕಲ್ಪವೃಕ್ಷ. ಯಾಕದಕ್ಕೆ ಕಲ್ಪವೃಕ್ಷ ಅಂತಾರೆ? ಆ ತೆಂಗಿನ ಮರ ಕೊಡುವುದೆಲ್ಲದೂ ಕೂಡ ವೇಸ್ಟ್ ಆಗೋದಿಲ್ಲ. ಅದರ ಗರಿಗಳು ಸಹಿತ ಅದರ ಕಡ್ಡಿಗಳು ಸಹಿತ ಉಪಯೋಗಕ್ಕೆ ಬರ್ತಾವ. ಅದು ಮಂಗಲ ಕಾರ್ಯಕ್ಕೆ ಉಪಯೋಗಕ್ಕೆ ಬರ್ತದೆ. ಅದು ಕೊಡುವಂತ ಕಾಯಿ ದೇವರಿಗೆ ಪ್ರಸಾದವಾಗಿ ನೈವೇದ್ಯವಾಗ್ತದೆ. ಆ ಕಾಯಿಯೊಳಗ ಎಳೆನೀರು ತಿಳಿನೀರು ಏನಿರ್ತದ ಅದು ಮನುಷ್ಯನ ಆರೋಗ್ಯ ಕೆಟ್ಟಾಗ ಅದು ಒಂದು ರೀತಿಯಲ್ಲಿ ಎನರ್ಜಿ ವಾಟರ್, ಗ್ಲುಕೋಸ್ ವಾಟರ್ ಆಗಿ ನಮ್ಮ ಬಾಡಿಗೆ ಅದು ಶಕ್ತಿಯನ್ನು ಕೊಡುತ್ತದೆ. ತೆಂಗಿನ ಮರದೊಳಗ ಯಾವುದು ವೇಸ್ಟ್ ಅನ್ನೋದೇ ಇಲ್ಲ. ಅದಕ್ಕಾಗಿ ಅದನ್ನ ಕಲ್ಪವೃಕ್ಷ ಅಂತ ಕರೀತಾರೆ. ನೋಡಿ, ಅದು ಎಷ್ಟು ವಿಶೇಷವಾದ ಕೆಲಸವನ್ನು ಮಾಡ್ತದೆ ಅಂದ್ರೆ, ನೀವು ಹೊಸದಾಗಿ ತೋಟದಲ್ಲಿ ಅಥವಾ ನಿಮ್ಮ ಹೊಸ ಮನೆಗಳ ಮುಂದೆ ನೆನಪಿಗಾಗಿ ಒಂದು ತೆಂಗಿನ ಸಸಿಯನ್ನು ತಂದು ಮುನ್ನೂರೋ ನಾಲ್ಕುನೂರೋ ಐದುನೂರೋ ಕೊಟ್ಟು ಒಂದು ತೆಂಗಿನ ಸಸಿಯನ್ನು ತಂದು ಅಲ್ಲಿ ನೆಡ್ತೀರಿ, ಹಾಕ್ತೀರಿ. ಆ ಸಸಿಯನ್ನು ನೆಟ್ಟ ಮೇಲೆ ಬಹುಶಃ ನೀವು ದಿನಾಲೂ ಕೂಡ ಅದಕ್ಕೇನು ಸಿಹಿ ನೀರನ್ನು ಹಾಕೋದಿಲ್ಲ, ಅಥವಾ ನೀವೇನು ಬಾಟ್ಲಿ ಹಿಡ್ಕೊಂಡು ಕುಡಿತೀರಲ್ಲ, ಮಿನರಲ್ ವಾಟರ್, ಬಿಸ್ಲೇರಿ, ಮತ್ತೇನೇನೋ ಬಂದಾವಲ್ಲ, ಅದು ಯಾವುದನ್ನು ಕೂಡ ಅದಕ್ಕೆ ಹಾಕೋದಿಲ್ಲ. ಬಹಳ ಬುದ್ಧಿವಂತರು ನಾವು ಮನುಷ್ಯರು. ಸಸಿಯೇನೋ ನೆಟ್ವಿ, ಅದಕ್ಕೆ ದಿನಾ ನೀರು ಹಾಕೋದು ಎಲ್ಲಿ ಫಜೀತಿ ಅಂತ ತಿಳ್ಕೊಂಡು ಮುಸ್ರಿ ತಿಕ್ಕಿದ ನೀರು ಅದಕ್ಕೆ ಹೋಗಂಗ ಮಾಡಿರ್ತೀವಿ, ಇಲ್ಲ ಬಚ್ಚಲದ ನೀರು ಅದಕ್ಕೆ ಹೋಗಂಗ ಮಾಡಿರ್ತೀವಿ, ಇಲ್ಲ ಬಟ್ಟಿ ತೊಳೆದ ನೀರು ಅದಕ್ಕೆ ಹೋಗಂಗ ಮಾಡಿರ್ತೀವಿ. ಅದು ಏನ್ ಮಾಡ್ತದ? ನಾವು ಕಳಿಸಿದ ನೀರನ್ನ ಕುಡಿದು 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 ಅದು ಬೆಳೀತದ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಬೆಳೆದು ಐದನೇ ವರ್ಷದೊಳಗ ತಿರುಗಿ ನಮಗ ಎಳೆನೀರು ಕೊಡ್ತದ, ತೆಂಗಿನಕಾಯಿ ಕೊಡ್ತದ. ವಿಚಾರ ಮಾಡ್ರಿ, ಒಂದು ತೆಂಗಿನ ಮರದಂತ ಮರ ನಮ್ಮ ಋಣ ತೀರಿಸ್ತದ. ಇವರು ಮನುಷ್ಯರು ನನ್ನನ್ನು ಕಾಳಜಿಯಿಂದ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಯಾರ, ನನಗ ಬೆಳೀಲಿ ಅಂತ ತಿಳ್ಕೊಂಡು ಈ ಭೂಮಿಯೊಳಗೆ ತಂದು ಹಾಕ್ಯಾರ, ನೀರು ಬಿಟ್ಟಾರ. ಇವರು ಋಣ ತೀರಿಸಬೇಕು ಅಂತ ಐದನೇ ವರ್ಷಕ್ಕ ನೂರಾರು ತೆಂಗಿನ ಕಾಯಿಗಳನ್ನ ತನ್ನ ಮಡಿಲಿನಲ್ಲಿ ತುಂಬಿಕೊಂಡು ನಮಗ ಕಾಯಿ ಕೊಟ್ಟು ನಮಗ ಉಪಕಾರದ ಋಣ ತೀರಿಸ್ತದ ಒಂದು ತೆಂಗಿನ ಮರ. ಅದಕ್ಕೆ ಅದನ್ನ ಕಲ್ಪವೃಕ್ಷ ಅಂತ ಕರೀತಾರೆ. ಅದರಂತ ಗುಣ ಮನುಷ್ಯನಿಗೆ ಬಂದರೆ ಈ ಜಗತ್ತ ಉದ್ಧಾರ ಆಗ್ತದೆ. ನಮಗ ಕಲ್ಯಾಣದ ಗುಣ ಗುಣಗಳು ಬರೋದೇ ದುರ್ಲಭ ಅದ. ಯಾಕಂದ್ರ ಯಾವ ಮನೆಯೊಳಗ ಹಾಲು ಕುಡಿದು ಬರ್ತಾನೋ ಅದೇ ಮನೆಗೆ ವಿಷ ಕಕ್ಕುವಂತ ಮಾನವರ ಸಂಖ್ಯೆ ಸಮಾಜದೊಳಗೆ ಹೆಚ್ಚಾಗ್ಯದ ಇವತ್ತು. ವಿಚಾರ ಮಾಡಬೇಕು, ಉಪಕಾರ ಮಾಡಿದವರಿಗೆ ಅಪಕಾರ ಮಾಡುವವರೇ ಹೆಚ್ಚಾಗ್ಯಾರ. ಅನ್ನ ಕೊಟ್ಟವರಿಗೆ ಅವರ ಅನ್ನ ಕಸ್ಕೊಳ್ಳುವಂತ ಪಾಪಿಗಳು ಹೆಚ್ಚಾಗ್ಯಾರ ಇವತ್ತು ಈ ಲೋಕದೊಳಗೆ. ವಿಚಾರ ಮಾಡಬೇಕು ನಾವೆಲ್ಲ. ತೆಂಗಿನ ಗಿಡ ಉಪಕಾರ ತೀರಿಸ್ತದ, ಋಣ ಮುಟ್ಟಿಸ್ತದ. ಸೊಮ್ಮ ವಿಚಾರ ಮಾಡ್ರಿ, ಮನುಷ್ಯರು ಬುದ್ಧಿ ಉಪಯೋಗ ಮಾಡಿದಂಗ ನಮ್ಮ ಬುದ್ಧಿ ಎಷ್ಟು ಸುಮಾರು ಇರ್ತಾವಂದ್ರ, ಎಲ್ಲಿಯಾದ್ರೂ ಭಕ್ತಿ ಮಾಡಾಕ ಬಂದವರು ಎಷ್ಟು ವಿಚಾರ ಮಾಡ್ತೀವಿ ಅಂದ್ರ ಕಾಣಿಕೆ ಹಾಕಿದಂಗೂ ಆಗಿರಬಹುದು ಆಗಿರಬೇಕು, ಮತ್ತು ನಮ್ಮ ಹತ್ರ ಇರುವಂತ ಕೆಟ್ಟ ನೋಟು ನಡೆದಂಗೂ ಆಗಿರ್ಬೇಕು. ಹೌದಲ್ಲ? ಭಕ್ತಿ ಮಾಡೋರು ಹಿಂಗ ಸುಮಾರು ಭಕ್ತಿ ಮಾಡೋರು ಅದಾರ. ನಮಗ ಬಹಳ ಅನುಭವ ಅದ. ಎಷ್ಟೋ ಮಂದಿ ಗದ್ದಲದಾಗ ಪುರಾಣ ಮುಗಿಸ್ಕೊಂಡು ಕೆಳಗಿಳಿದು ಹೋಗೋ ಮುಂದೆ ಯಪ್ಪ ಅಂತ ಕೊಟ್ಟಿರ್ತಾರೆ. ಅದನ್ನ ನಾವು ಭಕ್ತಿಯಿಂದ ತಗೊಂಡು ಕಿಶೆದಾಗ ಹಾಕೊಂಡಿರ್ತೀವಿ. ರೂಮಿಗೆ ಹೋಗಿ ನೋಡಿದ್ರೆ ಅವ್ನು ನಡಿಲಾರ್ದ ನೋಟ ಕೊಟ್ಟಿರ್ತಾರೆ, ಹುಡುಕ್ಯಾಡಿ ತಂದಿರ್ತಾರೆ ನಮ್ಮಂಥವ್ರಿಗೆ ಅವನ್ನ. ಇದನ್ನ ಯಾಕೆ ಮಾಡಬೇಕು ಸುಮಾರು ಬುದ್ಧಿ ಇಟ್ಕೊಂಡು ಅಂತ? ಮಾಡೋದಿದ್ರೆ ಶ್ರದ್ಧೆಯಿಂದ ಮಾಡಬೇಕು, ಸದ್ಗುಣದಿಂದ ಮಾಡಬೇಕು, ಸದ್ಭಾವದಿಂದ ಮಾಡಬೇಕು. ನೋಡಿ, ಆ ತೆಂಗಿನ ಮರ ಮನುಷ್ಯರು ಕೆಟ್ಟದಾಗಿ ಹೆಂಗೆ ವಿಚಾರ ಮಾಡ್ತೀವಿ, ಹಂಗೇನಾದರೂ ಅದು ವಿಚಾರ ಮಾಡಿತ್ತು ಅಂದ್ರೆ, ಇವ್ರು ನನಗ ಮುಸ್ರಿ ನೀರು ಕುಡಿಸ್ಯಾರ, ಇವ್ರು ನನಗ ಬಚ್ಚಲ ನೀರು ಕುಡಿಸ್ಯಾರ, ಇವ್ರು ನನಗ ಬಟ್ಟಿ ತೊಳೆದ ನೀರು ಕುಡಿಸ್ಯಾರ ಅಂತ ತಿಳ್ಕೊಂಡು ಅದ ನೀರನ್ನ ಕಾಯಾಗ ತುಂಬಿ ಒಳ್ಳೆ ನಮಗ್ ಕೊಟ್ಟಿತ್ತಂದ್ರ ಹಂಗ ಮಾಡ್ಯದೇನೆ ಯಾವ್ದಾರ ಗಿಡ ಹಂಗ ಮಾಡ್ತದ? ಇಲ್ಲ. ನಾವು ಕಳಿಸಿದ ಕೆಟ್ಟ ನೀರನ್ನ ಕುಡಿದು ಬೆಳೆದು ತನ್ನ ಗರ್ಭದೊಳಗ ನೋಡಿ, ದೇವರು ಮಾಡಿದ ಲೀಲಾ ಇದು. ಆ ಕಾಯಿಯೊಳಗ ಎಳೆ ನೀರನ್ನ, ತಿಳಿ ನೀರನ್ನ, ಪರಿಶುದ್ಧವಾದ ನೀರನ್ನ ತಿರುಗಿ ನಮಗ್ ಕೊಡ್ತದಲ್ಲ, ಇದು ಕಲ್ಪವೃಕ್ಷ.
ಕಲಿಯುಗದ ಕಲ್ಪವೃಕ್ಷ. ಹಂಗ ದೇವಲೋಕದ ಕಲ್ಪವೃಕ್ಷ. ಆ ಗಿಡದ ಕೆಳಗ ನಿಂತುಕೊಂಡು ಏನು ಕಲ್ಪನೆ ಮಾಡಿಕೊಂಡ್ರೂ ಕೂಡ ಅದು ಆ ಕಲ್ಪನೆಯನ್ನು ಈಡೇರಿಸ್ತಿತ್ತಂತ. ಅದಕ್ಕೆ ಕಲ್ಪವೃಕ್ಷ ಅಂತ ಕರೀತಾರ. ಅದನ್ನು ಬಸವಣ್ಣನವರು ವಚನದೊಳಗೆ ಬರೆದಾರ. ಕಾಮಿಸಿದ್ದಲ್ಲದೆ ಕೊಡದು ಕಾಮಧೇನು, ಕಲ್ಪಿಸಿದ್ದಲ್ಲದೆ ಕೊಡದು ಕಲ್ಪವೃಕ್ಷ. ಯಾವನೋ ಒಬ್ಬ ತಿಳಿಲಾರ್ದವ ಆ ಕಲ್ಪವೃಕ್ಷದ ಕೆಳಗೆ ನಿಂತ್ಕೊಂಡು ಅವಾಗ ಬಹಳ ಹಸುವಾಗಿತ್ತು ಹೊಟ್ಟಿ. ವಿಚಾರ ಮಾಡಿದ್ನಂತ, ತಣ್ಣಗೆ ಗಾಳಿ ಬೀಸಾಕತ್ಯದ, ಯಾರೂ ಇಲ್ಲ, ಚಂದ ನೆಳ್ಳದ, ಇಂಥ ನೆಳ್ಳಾಗ ಒಂದಿಷ್ಟು ಊಟ ಮಾಡಾಕ ಮೃಷ್ಟಾನ್ನ ಸಿಕ್ಕಿದ್ರೆ ಭಾಳ ಚಲೋ ಇತ್ತಲ್ಲ ಅಂದ. ಹಿಂಗ ಅನ್ನೋದೇ ತಡ ಪ್ಲೇಟ್ ರೆಡಿಯಾಗಿ ಮುಂದೆ ಬಂತವ. ಯಾಕಂದ್ರೆ ಅದ್ರ ಕೆಳಗ ನಿಂತಿದ್ದಂತವ. ಇಷ್ಟು ಖುಷಿ ಆತವಂಗ, ಮೃಷ್ಟಾನ್ನ ಏನೋ ಬಂತು, ಕುಡಿಯಾಕ ನೀರು ಬೇಕಲ್ಲ ಅಂದ್ಕೂಡ ನೀರೂನು ಬಂತ. ಕುಂತ ಉಂಡ, ನೀರು ಕುಡ್ದ, ಹೊಟ್ಟೆ ತುಂಬ ಊಟ ಆದ ಮೇಲೆ ಕಳ್ಳು ತುಂಬ ಅನ್ನ ತುಂಬಿದ ಮೇಲೆ ಕಣ್ತುಂಬ ನಿದ್ದೆ ಬಂತಂತ ಅವಾಗ. ಕಳ್ಳು ತುಂಬ ಉಂಡ್ರೆ ಕಣ್ತುಂಬ ನಿದ್ದೆ ಬರ್ತದ. ಕಣ್ತುಂಬ ನಿದ್ದೆ ಬಂತವಾಗ. ಅವ ಅಂದ, ಊಟ ಏನೋ ಆಯ್ತು, ಕಣ್ತುಂಬ ನಿದ್ದೆ ಬರಾಕತ್ಯದ, ಇಲ್ಲೊಂದು ಮಂಚ ಇದ್ದಿದ್ರೆ ಭಾಳ ಚಲೋ ಇತ್ತಲ್ಲ ಅಂದ. ಅಲ್ಲಿ ಕುತನಿ ಗಾದಿ ಹಾಸಿದ ಭಾಳ ಕಿಮ್ಮತ್ತಿನ ಮಂಚವೇ ಬಂತಂತ. ಆ ಅಂದ. ಆ ಗಿಡದ ಕೆಳಗ ಮಂಚದ ಮೇಲೆ ಅಂಗಾತ ಮಲಗಿ ಆನಂದ ಪಡ್ತಾ ಇದ್ದ. ಗಾಢ ನಿದ್ರೆಯೊಳಗ ತನ್ನನ್ನು ತಾನು ಮರ್ತ. ಹಿಂಗ ಮರ್ತಾಗ ಅವನ ಮನಸ್ಸು ವಿಚಾರ ಮಾಡ್ತಂತ, ಅಲ್ಲ ನಾ ಬಯಸಿದ್ದೆಲ್ಲ ಇಲ್ಲಿ ಆಗಾಕತ್ಯದ, ಅನ್ನ ಅಂದೆ ಅನ್ನ ಬಂತು, ನೀರಂದೆ ನೀರು ಬಂತು, ಮಲಗಾಕ ಮಂಚ ಅಂದೆ ಬರೇ ಮಂಚ ಅಲ್ಲ, ಅದ್ರ ಮ್ಯಾಗ ಚಲೋ ಕುತನಿ ಗಾದಿ ಹಾಸಿದ ಮಂಚ ಬಂತು, ರಾಜ ಮಹಾರಾಜರ ಮಲಗುವಂತ ಮಂಚ ಬಂದದ, ಇಷ್ಟೆಲ್ಲ ಇಲ್ಲಿ ಬರಾಕತ್ಯದಂದ್ರ ಇಲ್ಲೇನು ದೆವ್ವ ಗಿವ್ವ ಐತೇನು ಅಂದ. ಅದು ಅವು ಅಂತ ಬಂದು ಎದುರಿಗೆ ನಿಂತ್ಯಂತ. ಆ ಇದೇನ ನಾನು ಕೊಲ್ತದೋ ಏನು ಮಾಡ್ತದೋ ಅಂದ. ಅದು ಎದಿ ಮ್ಯಾಲ ಕೂತು ಕುತ್ತಿಗೆನ ಹೆಚ್ಚಿಗಿತ್ತಂತ. ಅಂದ್ರೆ ಇಲ್ಲಿ ಒಂದು ಸತ್ಯವನ್ನು ನಾವು ತಿಳ್ಕೋಬೇಕು. ನಮ್ಮ ಮನಸ್ಸು ನಮ್ಮ ಭಾವನೆ ಹೆಂಗಿರ್ತದ ಹಂಗ ಭಗವಂತ ನಮಗೆ ಬದುಕನ್ನ ಕೊಡ್ತಾನ, ದಾರಿಯನ್ನು ತೋರಿಸ್ತಾನ. ನಿನ್ನ ಮನಸ್ಸಿನೊಳಗ ಒಳ್ಳೆ ವಿಚಾರ ಇತ್ತು ಅಂದ್ರ ಅವನ ಅನುಗ್ರಹ ಆಗ್ತದ. ನಿನ್ನ ಮನಸ್ಸಿನೊಳಗ ಕೆಟ್ಟ ವಿಚಾರಗಳನ್ನ, ದುಷ್ಟ ವಿಚಾರಗಳನ್ನ, ದುರ್ಭಾವವನ್ನ ನೀನು ತುಂಬಿಕೊಂಡಿದ್ದಿ ಅಂದ್ರ ನಿನ್ನ ಬದುಕನ್ನ ಅವ ಹೆಂಗಿಡ್ಬೇಕು ಹಂಗಿಡ್ತಾನ. ಅದಕ್ಕ ಬಲ್ಲವರು ಹೇಳಿದ್ರು, ನರರ ಪಾಪ ಪುಣ್ಯವನ್ನು ನರರ ಸೆರಗಿಲೆ ಹಾಕಿ ನಮ್ಮ ಪಾಪದ ಲೆಕ್ಕದ ಗಂಟನ್ನ ನಮ್ಮ ಸೆರಗಿಗೆ ಕಟ್ತಾನಂತವ, ನಮ್ಮ ಪುಣ್ಯದ ಗಂಟನ್ನ ನಮ್ಮ ಸೆರಗಿಗೆ ಕಟ್ತಾನಂತ. ಪಾಪ ಪುಣ್ಯದ ಲೇಪದ ಗಂಟನ್ನ ಸೆರಗಿಗೆ ಗಂಟ ಹಾಕಿ ಅವ ಬಯಲಿಗೆ ಬಯಲಾಗಿ ಹೋಗಿಬಿಡ್ತಾನಂತ ಪರಮಾತ್ಮ. ನಾವೇ ಕರ್ಮದೊಳಗೆ ಬಿದ್ದು ದುಃಖ ಪಡುವಂತ ಮಾನವರು. ಅದಕ್ಕಾಗಿ ನಾವು ಏನು ಕಾಮನೆಗಳನ್ನು ಮಾಡ್ಕೋಬೇಕು ಅಂದ್ರೆ ಚಲೋ ಕಾಮನೆಗಳನ್ನೇ ಮಾಡ್ಕೋಬೇಕು. ಶರಣಬಸಪ್ಪನ ಬಳಿಗೆ ಬಂದಾಗ ಕೈ ಮುಗಿದು ಬೇಡುವಾಗ, ಯಪ್ಪ ನಮ್ಮನ್ನು ಚಲೋ ಇಡು, ನಮ್ಮ ಮನೆತನ ಚಲೋ ಇಡು, ನಮ್ಮ ಹೊಲ ಬೆಳೆಯುವಂಗ ಮಾಡು, ನಮ್ಮ ಮಕ್ಕಳು ವಿದ್ಯಾವಂತರು ಬುದ್ಧಿವಂತರಾಗುವಂಗ ಮಾಡು, ನಮ್ಮ ಮನೆಯೊಳಗ ಸಿರಿ ಸಂಪತ್ತು ಸೌಭಾಗ್ಯ ಸದಾ ಇರುವಂಗ ಮಾಡು, ಅದರ ಜೊತೆಗೆ ನಾವು ದಾನ ಧರ್ಮ ಪರೋಪಕಾರ ಮಾಡುವಂಗ ನಿನ್ನ ಅಪರೂಪದ ದಾಸೋಹದ ಗುಣ ನಮಗೂ ಕೊಡೋ ಶರಣಪ್ಪ ಅಂತ ಬೇಡಿಕೊಂಡ್ರೆ ಬಹಳ ಚಲೋ. ಇದಕ್ಕೆ ಆಶೀರ್ವಾದ ಸಿಗ್ತದ. ಇನ್ನೂ ಕೆಲವರು ತಿಳಿದವರು ಇದಕ್ಕಿಂತ ಮುಂದುವರೆದು ಬೇಡ್ತಾರೆ, ನಾವು ಚಲೋ ಇರಲಿ, ಈ ಜಗತ್ತಿನೊಳಗಿರುವ ಎಲ್ಲರೂ ಚಲೋ ಇರಲಿ ಅಂತ ಬೇಡ್ಕೊಳ್ಳೋರು ಅದಾರ. ಆದ್ರೆ ಬಹಳ ಜನ ಹಂಗ ಬೇಡಂಗಿಲ್ಲ. ಎರಡು ಊದಿನ ಕಡ್ಡಿ ಹಚ್ಚಿ ಅವನ ಕಡೆ ಕೈ ಮುಗಿದು, ಯಪ್ಪ ನಮ್ಮನ್ನು ಚಲೋ ಇಡು, ನಮ್ಮ ಅಣ್ಣತಮ್ಮರಿಗೆ ಏನ್ರ ಒಂದಿಟ್ಟು ಕೇಡು ಮಾಡು ಅನ್ನೋ ಮಂದಿನೂ ಅದಾರ. ನಾವು ಚಲೋ ಇರಲಿ, ನಮ್ಮ ಮಗ್ಗಲ ಮನೆಯವರು ಹಾಳಾಗಿ ಹೋಗ್ಲಿ ಅನ್ನೋರು ಅದಾರ. ಹಿಂಗ ಬೇಡಿದ್ರೆ ಅವನ ಕೃಪಾ ಹೆಂಗ ಆಗ್ತದೆ ಹೇಳ್ರಿ? ಆ ಹೊಕ್ಕಾರ ನೋಡ್ರಿ, ಎಲ್ಲಿ ಬೇಕಲ್ಲಿ ಹೊಕ್ಕಾರ. ದೇವ್ರನ್ನ ಬೇಡಬೇಕು ಅಂತಾರ. ರಾಮನ ಬಳಿಗೆ ಹೋದ್ರಂತ, ರಾಮನ ಗುಡಿಗೆ ಎಷ್ಟೋ ಮಂದಿ, ಯಪ್ಪ ನಮ್ಮದು ಹಿಂಗಾಗ್ಯದ ಕಷ್ಟ ಅಂದ್ರ ರಾಮ ಅಂದನಂತ, ಮಾರಾಯ ನಂದ ಹದಿನಾಲ್ಕು ವರ್ಷದ ಕಷ್ಟ ಇನ್ನೂ ತೀರಿಲ್ಲ, ನಿನ್ನ ಸುದ್ದಿ ತಗೊಂಡು ನಾ ಏನು ಮಾಡ್ಲಿ ಅಂದವ. ಆ ಹೊಕ್ಕಾರಲ್ಲ ಬೇಡಾಕ ಜನಗಳು. ಹಂಗ ಹನುಮಂತ ದೇವರ ಗುಡಿಗೆ ಹೋದ್ರಂತ ಎಷ್ಟೋ ಮಂದಿ, ಯಪ್ಪ ನಮಗೆ ಬಹಳ ತೊಂದರೆ ಆಗ್ಯದ, ತ್ರಾಸ ಆಗ್ಯದ, ನೀನು ವಾಯುಪುತ್ರ, ನಮ್ಮ ದುಃಖವನ್ನು ದೂರ ಮಾಡುವಂತ ಬೇಡಿಕೊಂಡ್ರೆ ಹನುಮಂತ ಹೇಳಿದ, ಅವತ್ತು ನನ್ನ ಕೈಯಾಗೇನು ಸಂಜೀವಿನಿ ಕಡ್ಡಿ ತರಾಕ್ ಹೋದಾಗ ಕೈಯಾಗ ಗುಡ್ಡ ಕೊಟ್ಟಾರ, ಇವತ್ತಿನವರೆಗೆ ಎಲ್ಲಾ ಗುಡಿಯಾಗ ಹಿಂಗೆ ಹಿಡ್ಕೊಂಡು ನಿಂತೀನಿ, ನಂದು ಇಳಿಸ್ಕೊಳ್ಳೋರ ಇಲ್ಲ, ಇನ್ ನಿಮ್ಮದೇನು ಇಳಿಸ್ಲೋ ಅಂದಂತವ. ಆ ಇವೆಲ್ಲ ವಿಚಾರ ಮಾಡುವಂತ ಮಾತುಗಳದಾವ್. ಹಂಗ ನಾವು ಸದ್ಭಾವದಿಂದ ಬೇಡಿಕೊಂಡಾಗ, ಸದ್ಭಕ್ತಿಯಿಂದ ಬೇಡಿಕೊಂಡಾಗ ಶರಣನ ಕೃಪಾ ಅನ್ನೋದಿರ್ತದ. ಬಸವಣ್ಣನವರು ಹೇಳ್ತಾರ, ಚಿಂತಿಸಿದ್ದಲ್ಲದೆ ಕೊಡೋದು ಚಿಂತಾಮಣಿ, ಭಾವಿಸಿದ್ದಲ್ಲದೆ ಕೊಡೋಣು ಶಿವನು. ಮುಂದಿನ ಮಾತು ಹೇಳಿದ್ರವರು, ನಮ್ಮ ಕೂಡಲ ಸಂಗನ ಶರಣರು ಕಾಮಿಸದೆ ಕಲ್ಪಿಸದೆ ಚಿಂತಿಸದೆ ಭಾವಿಸದೆ ಕೊಡಬಲ್ಲರು ನೋಡ ನಮ್ಮ ಶರಣರು, ಶಿವನಿಗಿಂತ ಅಧಿಕರು ನೋಡ ನಮ್ಮ ಶರಣರು.
ಶಿವನಿಗಿಂತ ದೊಡ್ಡವರು ಯಾರು ಅಂದ್ರೆ ಶರಣರು. ಅಂತ ಶರಣ ಬಸಪ್ಪ ಶಿವನಿಗಿಂತಲೂ ಅಧಿಕನಾಗಿ ಕಲಿಯುಗದ ಕಾಮಧೇನುವಾಗಿ ಕಲ್ಪವೃಕ್ಷವಾಗಿ ಇಂದಿಗೂ ಕೂಡ ಎರಡ್ನೂರ ಮೂರನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಈಗ ಮಾಡ್ತಾ ಇದ್ದೀವಿ. ಅವರು ಬಯಲಿಗೆ ಬಯಲಾಗಿ ಎರಡ್ನೂರ ಮೂರು ವರ್ಷ ಆತು. ಆದರೂ ಇವತ್ತೂ ಜನ ನಂಬಿ ನಂಬಿ ಶರಣನ ಬಳಿಗೆ ಓಡೋಡಿ ಬರ್ತಾರೆ, ಶರಣನ ಕೃಪೆಯನ್ನು ಪಡ್ಕೊಳ್ತಾರೆ. ಶರಣನ ಆಶೀರ್ವಾದಕ್ಕೆ ಈ ಭಕ್ತಿಯೇ ಸಾಕ್ಷಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ.